ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಮತ್ತೆ ಬಿಗ್ ಸೆಲ್ ಆಫ್ ಕಂಡು ಬಂದಿದೆ, ಒಳ್ಳೆ ಪ್ರಮಾಣದ ಕರೆಕ್ಷನ್ ಕಂಡು ಬಂದಿದೆ. ಅದರ ಹಿಂದಿನ ಕಾರಣಗಳೇನಿರ್ಬೋದು, ಯಾಕೆ ಈ ರೀತಿ ರಿಯಾಕ್ಟ್ ಮಾಡಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರಿ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡೋದು 353 ಪಾಯಿಂಟ್ಸ್ ಅಥವಾ 1.5% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಕರೆಕ್ಷನ್ ಅಂತ ಹೇಳ್ಬೋದು. ಜೊತೆಗೆ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು, ಯಾಕಂದ್ರೆ ಗ್ಲೋಬಲ್ ಕ್ಯೂಸ್ ನಿನ್ನೆ ಆಕ್ಚುಲಿ ನೆಗೆಟಿವ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ನೋಡಿದಾಗ 170 ಪಾಯಿಂಟ್ಸ್ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹಾಗಾಗಿ ಡೌನ್ ಅಲ್ಲಿ ಓಪನ್ ಆಗುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಆ ನಂತರ ರಿಕವರಿ ಬರುತ್ತೇನೋ ಅನ್ನೋ ರೀತಿಯ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಯಾಕೆಂತಂದ್ರೆ ಏಷ್ಯನ್ ಮಾರ್ಕೆಟ್ಸ್ ಚೆನ್ನಾಗಿ ಟ್ರೇಡ್ ಆಗ್ತಾ ಇದ್ವು. ಬಟ್ ನಿನ್ನೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಕಂಡು ಬಂದಂತಹ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಕಂಟಿನ್ಯೂ ಆಗಿದೆ. ಬಚಾವ್ ಆಯ್ತೇನೋ ಅನ್ನೋ ರೀತಿಯ ಸಿಚುಯೇಷನ್ ಇತ್ತು, ಬಟ್ ಬಚಾವ್ ಆಗ್ಲಿಲ್ಲ ಅಂತಾನೆ ಹೇಳ್ಬೋದು. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ನೋಡಬಹುದು. 519ಕ್ಕೆ ಕ್ಲೋಸಿಂಗ್ ಇತ್ತು ಶುಕ್ರವಾರದ್ದು, 341ಕ್ಕೆ ಓಪನ್ ಆಯ್ತು. ಆಲ್ಮೋಸ್ಟ್ 180 ಪಾಯಿಂಟ್ಸ್ ಡೌನ್ ಅಲ್ಲಿ ಓಪನ್ ಆಯ್ತು. ಆನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂತು ನೋಡಬಹುದು. ಪಾಸಿಟಿವ್ ಆಯ್ತು ಮಾರ್ಕೆಟ್ ಆಕ್ಚುಲಿ 10 ಗಂಟೆ ಸುಮಾರಿಗೆ ಪಾಸಿಟಿವ್ ಕೂಡ ಇತ್ತು. ಆನಂತರ ಕಂಟಿನ್ಯೂಸ್ ಸೆಲ್ ಆಫ್ ಕಂಡು ಬಂದು ಓವರ್ 353 ಪಾಯಿಂಟ್ಸ್ ಡೌನ್ ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು 1390 ಪಾಯಿಂಟ್ಸ್ ಅಥವಾ 1.8% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿಗಿಂತ ಜಾಸ್ತಿ ಡೌನ್ ಫಾಲ್ ಸೆನ್ಸೆಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಅಲ್ಲಿ 1.5 ಇದ್ರೆ ಇಲ್ಲಿ 1.8% ಡೌನ್ ಫಾಲ್ ಬಂದಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪೇರ್ ಟು ನಿಫ್ಟಿ ಕಡಿಮೆ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಇನ್ನು ನಿಫ್ಟಿ 100 ಅಲ್ಲಿ 1.43% ಡೌನ್ ಇದೆ. ನಿಫ್ಟಿ 200 1.34% ಡೌನ್ ಇದೆ. ನಿಫ್ಟಿ 500 1.26% ಡೌನ್ ಇದೆ. ಅಂದ್ರೆ ಅಬೋವ್ 1% ಅಥವಾ ನಿಯರ್ಲಿ 1.5% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ ನೋಡಬಹುದು 0.96% ಡೌನ್ ಫಾಲ್ ಇದೆ. Mid cap 100 0.86% down fall ಇದೆ. Mid cap 150 0.99% down ಇದೆ. ಅಂದ್ರೆ ಬಿಲೋ 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಕ್ಯಾಪ್ ಅಲ್ಲಿ. Compare to large cap mid cap ಕಡಿಮೆ ಪ್ರಮಾಣದ ಡೌನ್ ಫಾಲ್ ಕಂಡಿದೆ ಅಂತಾನೆ ಹೇಳ್ಬೋದು. Compare to large cap Nifty ಹಾಗೂ ನಿಫ್ಟಿ ನೆಕ್ಸ್ಟ್ 50ಗೆ ಹೋಲಿಸಿದ್ರೆ ಕಡಿಮೆ ಡೌನ್ ಫಾಲ್ ಇದೆ ಸ್ವಲ್ಪ ಮಟ್ಟಿಗೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ ನೋಡಬಹುದು 0.7%, ಹಾಗೆ ಸ್ಮಾಲ್ ಕ್ಯಾಪ್ 50 ನಲ್ಲಿ 0.92%, ಸ್ಮಾಲ್ ಕ್ಯಾಪ್ 250 ನಲ್ಲಿ 0.49%. ಅಂದ್ರೆ ಇದು ಕೂಡ ಕಡಿಮೆಯಾಗಿ ಬಿದ್ದಿದೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಬಿದ್ದಿಲ್ಲ. Compare to large cap and mid cap ಕಡಿಮೆ ಪ್ರಮಾಣದ ಡೌನ್ ಫಾಲ್ ಅನ್ನ ಸ್ಮಾಲ್ ಕ್ಯಾಪ್ ಕಂಡಿದೆ ಅಂತ ಹೇಳ್ಬೋದು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ಇಲ್ಲಿ ನೋಡಬಹುದು. 0.77% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೂಪರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ large cap, mid cap, small cap ಎಲ್ಲಾ ಕಡೆ ಡೌನ್ ಫಾಲ್ ಬಂದಂತ ಸಂದರ್ಭದಲ್ಲಿ ಮೈಕ್ರೋ ಕ್ಯಾಪ್ ಅಲ್ಲಿ ಒಳ್ಳೆ ಬೈಯಿಂಗ್ ಕಂಡು ಬಂದಿದೆ. 0.77% positive performance micro cap stock ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎಲ್ಲ ಕಡೆ ಡೌನ್ ಫಾಲ್ ಇದೆ, ಬಟ್ ಇದ್ರಲ್ಲಿ ಕಡಿಮೆ ಬಿದ್ದಿರೋದು ಅಂತಂದ್ರೆ ಅದು ಸ್ಮಾಲ್ ಕ್ಯಾಪ್ ಅಂತ ಹೇಳ್ಬೋದು. ಮೈಕ್ರೋ ಕ್ಯಾಪ್ ಅಲ್ಲಂತೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 1.43% ಡೌನ್ ಫಾಲ್ ಇದೆ.
ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, 2.18% ಡೌನ್ ಫಾಲ್ ಇದೆ. ಮೇಜರ್ ಸೆಕ್ಟರ್ ಎಸ್ಪೆಷಲಿ ನಿಫ್ಟಿ ನಾವು ನೋಡಿದಾಗ ಅಲ್ಲಿ 35% ವೇಟೇಜ್ ಅನ್ನು ಹೊಂದಿರುವಂತಹ sector financial services 2.18% down fall ಅನ್ನ ಇವತ್ತು ಕಂಡಿದೆ. ಇನ್ನು ಆಟೋ ಕಡೆ ಬಂದ್ರೆ ಆಟೋದಲ್ಲಿ ಡೌನ್ ಫಾಲ್ ಇದೆ, ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ. 0.28% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. FMCG ಕಡೆ ಬಂದ್ರೆ ಇಲ್ಲಿ ನಿಯರ್ಲಿ 1% ಡೌನ್ ಫಾಲ್ ಇದೆ. IT big negative impact ಅನ್ನ ಕಂಡಿದೆ ಅಂತ ಹೇಳ್ಬೋದು. 2.45% ಅಥವಾ ನಿಯರ್ಲಿ 2.5% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ IT sector ಅಲ್ಲಿ. ಎಸ್ಪೆಷಲಿ ಅಮೆರಿಕದಿಂದ ಬಂದಂತಹ ಸುದ್ದಿಗಳು IT sector ನ ಮೇಲೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದವೆ ಅಂತಾನೆ ಹೇಳ್ಬೋದು. ಇನ್ನು ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಅಲ್ಲಿ 0.83% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಫಾರ್ಮಾದಲ್ಲೂ ಕೂಡ ಇವತ್ತು ಸ್ವಲ್ಪ ಮಟ್ಟಿಗೆ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. 1.73% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಫಾರ್ಮಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೆ, ಅದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ನೆಗೆಟಿವ್ ಆಗಿ. ಇನ್ನು PSU ಬ್ಯಾಂಕ್ಗಳಲ್ಲಿ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ. 0.14% ಅಥವಾ ಫ್ಲಾಟ್ ಅಂತ ಬೇಕಿದ್ರು ಕೂಡ ಕರೀಬಹುದು, ಆ ರೀತಿಯ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಒಳ್ಳೆ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. ಇತ್ತೀಚೆಗೆ ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಪ್ರೈವೇಟ್ ಬ್ಯಾಂಕ್ಸ್ ಕೊಟ್ಟಿದ್ದು, ಇವತ್ತು ಒಂದಷ್ಟು ಕರೆಕ್ಷನ್ ಕೂಡ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ರಿಯಾಲ್ಟಿ ಕಡೆ ಬಂದ್ರೆ ಇಲ್ಲೂ ಕೂಡ ಜಾಸ್ತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಮೋರ್ ದನ್ 3% ಡೌನ್ ಅಲ್ಲಿ ರಿಯಾಲ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹೆಲ್ತ್ ಕೇರ್ ಕೂಡ 1.5% ಡೌನ್ ಆಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ನೋಡಬಹುದು, 2.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆಯಿಲ್ ಅಂಡ್ ಗ್ಯಾಸ್ ಪಾಸಿಟಿವ್ ಇದೆ ಸ್ವಲ್ಪ ಮಟ್ಟಿಗೆ, 0.08% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಥವಾ ಬೇಕಿದ್ರೆ ಫ್ಲಾಟಿಶ್ ಅಂತ ಕರೀಬಹುದು. ಬಟ್ ನೆಗೆಟಿವ್ ಇಂಪ್ಯಾಕ್ಟ್ ಆದಂತ ಕಡೆ ನೋಡಿದ್ರೆ ಹೆಚ್ಚು ನೆಗೆಟಿವ್ ಇಂಪ್ಯಾಕ್ಟ್ ಕನ್ಸ್ಯೂಮರ್ ಡ್ಯೂರಬಲ್ಸ್, ಹಾಗೆ ರಿಯಾಲ್ಟಿ ಅಂಡ್ then IT, ಇಲ್ಲೆಲ್ಲ ಕೂಡ ದೊಡ್ಡ ಪ್ರಮಾಣದ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಹಾಗಾದ್ರೆ ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಕಂಡು ಬರ್ಲಿಕ್ಕೆ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಇವತ್ತು ಕಾಂಟ್ರಿಬ್ಯೂಟ್ ಮಾಡಿದ್ವಾ? ನಿನ್ನೆ ಅಂತೂ ಯುರೋಪಿಯನ್ ಮಾರ್ಕೆಟ್ಸ್ 1%, 1.5%, 2% ಈ ರೀತಿ ಡೌನ್ ಫಾಲ್ ಅನ್ನ ಕಂಡಿದ್ದು. ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ನೋಡೋಣ. ಗೆಳೆಯರೆ ನೋಡಬಹುದು, ಯುರೋಪಿಯನ್ ಮಾರ್ಕೆಟ್ಸ್ ಆಕ್ಚುಲಿ ಪಾಸಿಟಿವ್ ಇದೆ ಇವತ್ತು. ನಿನ್ನೆ ಒಳ್ಳೆ ಕರೆಕ್ಷನ್ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ ನಮ್ಮ ಮಾರ್ಕೆಟ್ ನಿನ್ನೆ ಓಪನ್ ಇದ್ರೆ ಬಹುಶಃ ಇವತ್ತಿನ ಪರ್ಫಾರ್ಮೆನ್ಸ್ ಏನಿತ್ತು ಇದೇ ರೀತಿಯ ಪರ್ಫಾರ್ಮೆನ್ಸ್ ನಿನ್ನೆ ಬರ್ತಿತ್ತು ಅನ್ಸುತ್ತೆ. ಇವತ್ತು ನಾರ್ಮಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತಿತ್ತೇನೋ. ಬಟ್ ನಿನ್ನೆ ನಮ್ಮ ಮಾರ್ಕೆಟ್ ರಜೆ ಇದ್ದಿದ್ರಿಂದ ನಿನ್ನೆ ಇಂಪ್ಯಾಕ್ಟ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಏನಂತ ನೆಗೆಟಿವ್ ಇಂಪ್ಯಾಕ್ಟ್ ಇಲ್ಲ, ಯುರೋಪಿಯನ್ ಮಾರ್ಕೆಟ್ಸ್ ಎಲ್ಲಾನು ಕೂಡ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ ನೋಡಬಹುದು. ಆಲ್ಮೋಸ್ಟ್ ಮೆಜಾರಿಟಿ ಮಾರ್ಕೆಟ್ಸ್ ಅಥವಾ 90% ಆಫ್ the markets ತುಂಬಾ ಚೆನ್ನಾಗಿ ಟ್ರೇಡ್ ಆಗ್ತಿದೆ ಇವತ್ತು. ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಮಾತ್ರ ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. ನಿನ್ನೆಯ ಪರ್ಫಾರ್ಮೆನ್ಸ್ ಏನ್ ಡ್ಯೂ ಇತ್ತು ನಮ್ಮ ಮಾರ್ಕೆಟ್ ಅಲ್ಲಿ, ಅದು ಇವತ್ತು ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಡೌನ್ ಫಾಲ್ಗೆ ಕಾಂಟ್ರಿಬ್ಯೂಟ್ ಮಾಡಿದಂತ ಕಾರಣಗಳೇನು, ಆ ವಿಚಾರಕ್ಕೆ ನಾವು ಬರೋದಾದ್ರೆ, ಈಗಂತೂ ಸದ್ಯದ ಮಟ್ಟಿಗೆ ಚಾಲನೆಯಲ್ಲಿರೋದು ಟ್ರಂಪ್ ಟ್ಯಾರಿಫ್ಸ್. ಎಸ್ಪೆಷಲಿ ನಾಳೆಯಿಂದ ಈ ಟ್ಯಾರಿಫ್ಸ್ ಜಾರಿಗೆ ಬರ್ತಾ ಇದೆ ಈ ಹಿಂದೆ ಹೇಳಿರೋ ಹಾಗೆ. ಇಲ್ಲಿನ ಅನ್ಸರ್ಟನಿಟಿ ಮಾರ್ಕೆಟ್ ಅಲ್ಲಿ ಸ್ವಲ್ಪ ನರ್ವಸ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಇವತ್ತು ಕೆಲವೊಂದು ಮಾತನ್ನ ಹೇಳಿದ್ದಾರೆ. "India is going to drop tariff substantially, Donald Trump ahead of Liberation Day." ಅಂದ್ರೆ ನಾಳೆನ ಅಥವಾ ಏಪ್ರಿಲ್ 2ನ ಲಿಬರೇಷನ್ ಡೇ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ ಟ್ಯಾರಿಫ್ ವಿಚಾರವಾಗಿನೇ. ಸೊ ಇಂಡಿಯಾ ಕೂಡ ಟ್ಯಾರಿಫ್ ವಿಚಾರದಲ್ಲಿ ಕಡಿಮೆ ಮಾಡುತ್ತೆ ಅನ್ನುವಂತ ಮಾತನ್ನ ಡೊನಾಲ್ಡ್ ಟ್ರಂಪ್ ಅವರು ಕೂಡ ರಿಪೀಟ್ ಮಾಡಿದ್ದಾರೆ.
ಬಹುಶಃ ಕಡಿಮೆ ಮಾಡ್ಬೋದು ಒಂದಷ್ಟು ಕಡೆ ನಮ್ಮ ಸರ್ಕಾರ ಕೂಡ. ಯಾಕೆಂತಂದ್ರೆ ನಾವು ಟ್ರೇಡ್ ಸರ್ಪ್ಲಸ್ ಇರೋದ್ರಿಂದ ಖಂಡಿತ ನಮ್ಗೆ ಜಾಸ್ತಿ ಆಗುವಂತ ಲಾಸ್ ಅನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ ನಾವು ಕೆಲವು ಸಲ ಅಥವಾ ಕೆಲವು ಕಡೆ ಕಡಿಮೆ ಮಾಡಬೇಕಾಗತ್ತೆ. ಅದೇ ನಿಟ್ಟಿನಲ್ಲಿ ಸರ್ಕಾರ ಕೂಡ ಪ್ರಯತ್ನ ಪಡುತ್ತೆ. ಇನ್ ಕೇಸ್ ಟ್ರೇಡ್ ಡೆಫಿಸಿಟ್ ಇದ್ದಿದ್ರೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆನೇ ಇರ್ತಿರ್ಲಿಲ್ಲ, ನೀವು ಎಷ್ಟಾದ್ರೂ ಹಾಕೊಳ್ಳಿ ಅಂತಾನ ಬಿಡ್ಬೋದಿತ್ತು. ಆದ್ರೆ ಈಗ ಟ್ರೇಡ್ ಸರ್ಪ್ಲಸ್ ನಮ್ ಕಡೆ ಇರೋದ್ರಿಂದ 100 ರೂಪಾಯಿ ಲಾಸ್ ಆಗೋತಾಗೆ ಇನ್ ಕೇಸ್ 50 ರೂಪಾಯಿ ಉಳಿದು 50 ರೂಪಾಯಿ ಲಾಸ್ ಆಯ್ತು ಅಂತಂದ್ರೆ ಅದು ನಮ್ಮ ಗೇನೇ ಆಗುತ್ತೆ. ನಾವೇನು ಮಾಡದೇ ಇದ್ರೆ 100 ರೂಪಾಯಿ ಹೋಗುತ್ತೆ ಅಂದ್ರೆ ಏನಾದ್ರೂ ಸ್ವಲ್ಪ ನಾವು ಕಡಿಮೆ ಮಾಡಿ ಕೆಲವೊಂದ್ ಕಡೆ ಕನ್ವಿನ್ಸ್ ಆದ್ರೆ ಬಹುಶಃ ಅದು 100 ರೂಪಾಯಿ ಬದಲಿಗೆ 50 ರೂಪಾಯಿ ಆಗ್ಬೋದು. ಹಾಗಾಗಿ ಒಂದಷ್ಟು ಉಳಿಸುವಂತ ಪ್ರಯತ್ನವನ್ನ ಸರ್ಕಾರ ಮಾಡೇ ಮಾಡುತ್ತೆ. ಅದೇ ನಿಟ್ಟಿನಲ್ಲಿ ಚರ್ಚೆಗಳು ಕೂಡ ನಡೀತಿದೆ. ಮೇನ್ ಆಗಿ ಇವತ್ತಿನ ಡೌನ್ ಫಾಲ್ಗೆ ಕಾರಣನೇ ಈ ಟ್ಯಾರಿಫ್ ಅನ್ಸರ್ಟನಿಟಿ ಅಂತಾನೆ ಹೇಳ್ಬೋದು. ಜೊತೆಗೆ ನಾಳೆಯಿಂದ ಯಾವ ರೀತಿ ಇರುತ್ತೆ, ಈ ವಾರ ಬಹುಶಃ ಇದೇ ರೀತಿಯ ಪರ್ಫಾರ್ಮೆನ್ಸ್ ಇದ್ರು ಆಶ್ಚರ್ಯ ಪಡುವಂತದ್ದೇನಿರಲ್ಲ. ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇರ್ಬೋದು. ಒಂದಿನ ಪಾಸಿಟಿವ್ ಇದ್ರೆ ಇನ್ನೊಂದಿನ ಏನೋ ನ್ಯೂಸ್ ಬಂತು ಅಂತ ನೆಗೆಟಿವ್, ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಎಕ್ಸ್ಪೆಕ್ಟೇಷನ್ಸ್ ಅಂತೂ ಜಾಸ್ತಿ ಇದೆ. ಇನ್ನು ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅನ್ನ ಬಿಟ್ರೆ ನೆಕ್ಸ್ಟ್ ಸೆಕ್ಟೋರಲ್ ಟ್ಯಾರಿಫ್ಸ್, ಇದು ಕೂಡ ಈಗಾಗಲೇ ಸಾಕಷ್ಟು ಮುನ್ನೆಲೆಗೆ ಬರ್ತಿದೆ. ಒಂದು ಈಗಾಗಲೇ ಜಾರಿಗೆ ಬಂದ್ಬಿಟ್ಟಿದೆ ಆಟೋ ಸೆಕ್ಟರ್ಗೆ ಸಂಬಂಧಪಟ್ಟಂತೆ 25% ಟ್ಯಾರಿಫ್ಸ್. ಜ್ಯುವೆಲರಿ ಹಾಗೂ ಫಾರ್ಮಾ ನೆಕ್ಸ್ಟ್ ಇದೆ. ಸೊ ಫಾರ್ಮಾಗೆ ಸಂಬಂಧಪಟ್ಟಂತೆ ಕೂಡ ನಿನ್ನೆ ಅನೌನ್ಸ್ಮೆಂಟ್ ಬಂದಿದೆ. ಅಂದ್ರೆ ಯಾವಾಗ ಅಂತ ಏನ್ ಹೇಳಿಲ್ಲ, ಬಟ್ ನೆಕ್ಸ್ಟ್ ವೀಕ್ ಇಂದ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆ ಫಾರ್ಮಾ ಸೆಕ್ಟರ್ ಅಲ್ಲೂ ಕೂಡ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಇದನ್ನ ಬಿಟ್ರೆ ನೆಕ್ಸ್ಟ್ ಕಾರಣ ಅಂತಂದ್ರೆ ರಿಸೆಷನರಿ ಫಿಯರ್ಸ್. ಇತ್ತೀಚೆಗೆ ಇದು ಕೂಡ ಜಾಸ್ತಿನೇ ಆಗ್ತಾ ಇದೆ. ನೋಡಬಹುದು, Goldman Sachs raises US recession probability to 35% amid Trump tariff. ಈ ಹಿಂದಿನ ಪ್ರಾಬಬಿಲಿಟಿಗೆ ಹೋಲಿಸಿದ್ರೆ ಇದು ಕೂಡ ರೈಸ್ ಆಗ್ತಾ ಇದೆ. ಗೋಲ್ಡ್ಮನ್ ಸಾಚಸ್ ಅವರು ಈಗ 35% ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಈ ಫಿಯರ್ಸ್ ಕೂಡ ಮಾರ್ಕೆಟ್ ನ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಹಾಗೆ ಕೆಲವರು ಕೇಳ್ಬೋದು, ಅಮೆರಿಕದಲ್ಲಿ ರಿಸೆಷನ್ ಬಂದ್ರೆ ನಮ್ಗೇನು ಅಂತನ. ಖಂಡಿತ ಈ ಹಿಂದೆ ಈಗಾಗಲೇ ಸಾಕಷ್ಟು ಸಲ ನಾನು ಇದನ್ನ ರಿಪೀಟ್ ಮಾಡಿದ್ದೀನಿ. ಅಮೆರಿಕ ಒಂದು ಸ್ಟ್ರಾಂಗೆಸ್ಟ್ ಎಕಾನಮಿ, ವರ್ಲ್ಡ್ ಎಕಾನಮೀಸ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಕೆಪಾಸಿಟಿ ಇರುವಂತ ಎಕಾನಮಿ. ಹಾಗಾಗಿನೇ ಅಲ್ಲಿ ಏನಾದ್ರೂ ಸಮಸ್ಯೆ ಆಯ್ತು ಅಂದ್ರೆ ಎಕನಾಮಿಕ್ ಸಮಸ್ಯೆಗಳು, ಅದರ ಇಂಪ್ಯಾಕ್ಟ್ ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೆ ಬೀಳುತ್ತೆ, ಬೇರೆ ಎಲ್ಲ ದೇಶಗಳ ಮೇಲೂ ಕೂಡ ಬೀಳುತ್ತೆ. ಹಾಗಾಗಿ ಒಂದಷ್ಟು ಫಿಯರ್ ಇದ್ದೇ ಇರುತ್ತೆ, ಅದರಿಂದ ಸೆಲ್ ಆಫ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಇದೆಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ನಾವು ನೋಡ್ಬೇಕಾಗಿರೋದು ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು. ಅವುಗಳ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆಯಾ, ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆಯಾ, ಜಸ್ಟ್ ಮೂವ್ ಆನ್ ಅಷ್ಟೇ. ಜೊತೆಗೆ ರಿಸೆಷನ್, ಟ್ಯಾರಿಫ್ಸ್ ಇವೆಲ್ಲ ಕಾರಣಕ್ಕೆ ಮಾರ್ಕೆಟ್ ಬಿತ್ತು ಅಂತಂದ್ರೆ ಅದು ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಒಂದಷ್ಟು ಲಾಸಸ್ ಆಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಅದು ಲಾಭವನ್ನ ತರುತ್ತೆ, ಎಸ್ಪೆಷಲಿ ಆ ಸಂದರ್ಭವನ್ನ ಬಳಸ್ಕೊಂಡ್ರೆ. ಇನ್ನು ಇದನ್ನ ಹೊರತುಪಡಿಸಿ ಕೂಡ ಸಣ್ಣ ಪುಟ್ಟ ಕಾರಣಗಳಿದೆ. ಕ್ರೂಡ್ ಅಲ್ಲಿ ಸ್ವಲ್ಪ ರ್ಯಾಲಿ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿತ್ತು. ಈಗ 0.27% ಇದೆ. ಮಾರ್ನಿಂಗ್ ಅಬೋವ್ 1% ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. 75 ಕ್ರಾಸ್ ಮಾಡಿತ್ತು ಬ್ರೆಂಟ್. ಅದು ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಜೊತೆಗೆ ರಷ್ಯಾದ ಮೇಲೆ ರೆಸ್ಟ್ರಿಕ್ಷನ್ಸ್ ಹಾಕುವಂತ ಮಾತನ್ನ ಟ್ರಂಪ್ ಅವರು ಮಾತಾಡಿದ್ದಾರೆ. ಈಗಾಗಲೇ ರಷ್ಯಾದ ಮೇಲೆ ಸಾಕಷ್ಟು ರೆಸ್ಟ್ರಿಕ್ಷನ್ಸ್ ಇದೆ. ಇನ್ನು ಪ್ರಾಫಿಟ್ ಬುಕಿಂಗ್, ಈ ರೀತಿ ಸಣ್ಣ ಪುಟ್ಟ ಕಾರಣಗಳು ಇದ್ದೇ ಇರುತ್ತೆ. ಬಟ್ ಮೇಜರ್ ಆಗಿ ಸದ್ದು ಮಾಡ್ತಿರೋದು ಅಂತಂದ್ರೆ ಅದು ಟ್ಯಾರಿಫ್ಸ್. ನಾಳೆ ಒಂದು ಇಂಪಾರ್ಟೆಂಟ್ ಡೇ ಆಗಿರುತ್ತೆ, ನೋಡೋಣ. ಈಗಾಗಲೇ ನಾನು ಅವಾಗಲೇ ಹೇಳಿದಾಗೆ ಈ ವಾರ ಪೂರ್ತಿ ವೋಲಟೈಲ್ ಆಗಿ ಇರುವಂತ ಚಾನ್ಸಸ್ ಜಾಸ್ತಿ ಇದೆ. ನೋಡೋಣ ಏನೆಲ್ಲ ಸುದ್ದಿಗಳು ಬರ್ತವೆ ನಾಳೆಯಿಂದ ಅಂತ.
ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಜಸ್ಟ್ ಕಂಪನಿಗಳ ಫಂಡಮೆಂಟಲ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಜೊತೆಗೆ ಈಗಾಗಲೇ ರಿಸಲ್ಟ್ಸ್ ಎಕ್ಸ್ಪೆಕ್ಟೇಷನ್ಸ್ ಕೂಡ ಜಾಸ್ತಿ ಇದೆ. ಯಾಕಂದ್ರೆ ಎಸ್ಪೆಷಲಿ ಲಾಸ್ಟ್ 2 ಕ್ವಾರ್ಟರ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಹಲವಾರು ಕಂಪನಿಗಳು ಕೊಟ್ಟಿಲ್ಲ. ಹಾಗಾಗಿ ಅಟ್ಲೀಸ್ಟ್ Q4 ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಇನ್ ಕೇಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿಲ್ಲ ಅಂದ್ರೆ ಅಬ್ವಿಯಸ್ಲಿ ಅಲ್ಲಿ ಇನ್ನೂ ಕರೆಕ್ಷನ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಒನ್ಸ್ ಯಾವ್ದಾದ್ರು ಕಂಪನಿಯಲ್ಲಿ ಏನಾದ್ರು ರಿಕವರಿ ಕಂಡು ಬಂದ್ರೆ ಬಿಸ್ನೆಸ್ ವೈಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಸೊ ನೋಡೋಣ ಹೇಗಿರುತ್ತೆ ಕಂಪನಿಗಳ ರಿಸಲ್ಟ್ಸ್ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.